ಅಮ್ಮ.
Hi friends, good morning. ಈಗ ಟೈಮ್ ಬಂದು ಹತ್ತು ಹತ್ತು. ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Welcome back to our channel. ಇವತ್ತು ಶಿವರಾತ್ರಿ ಹಬ್ಬ, ಕಸ ಗುಡಿಸ್ತಾ ಇದ್ದೀನಿ ಹತ್ತು ಗಂಟೆಗೆ. ಇನ್ನೂ ಪೂಜೆ ಮಾಡಿಲ್ಲ, ಮಾಡಬೇಕು ಎಲ್ಲ. ಅದಕ್ಕೆ ಇವಾಗ ರೆಡಿ ಮಾಡ್ತಾ ಇದ್ದೀನಿ.
ಕನಿಮಾ.
ಯಾಕೆ ಲೇಟ್ ಆಯಿತು ಅಂದರೆ ಇವ್ರುಗಳಿಂದ ಎಲ್ಲ ತೋರಿಸಿ, ಅವ್ರುಗಳಿಂದಾನೆ ಮುಖಗಳನ್ನ.
ಟನ್ ಟಡಾನ್.
ನಾವು ಹೋಗ್ತೀವಿ ಅಂದ್ರು, ಇವರೇ ಇರಿ ಇರಿ ಅಂದ್ರು. ನೋಡಿ, ನಮ್ಮ ಮೇಲೆ ಆಗ್ತಾ ಇದ್ದಾರೆ.
ಅವರು ನಿನ್ನೆ ಸೋನು ಬರ್ತಡೇಗೆ ಬಂದರು, ಇಲ್ಲೇ ಉಳ್ಕೊಂಡ್ರು. ಹಾಗಾಗಿ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು. ಇನ್ನೂ ಟಿಫನ್ ಏನೂ ಮಾಡಿಲ್ಲ.
ಮಾಡಿಲ್ಲ, ನಾಟನೇ ಕೊಟ್ಟಿಲ್ಲ.
ಹಾಂ ಹೌದು, ನಾಷ್ಟನೂ ಕೊಟ್ಟಿಲ್ಲ. ಅವರು ಕಾಫಿ ಬಿಸ್ಕೆಟ್ ಎಲ್ಲ ತಿಂದರು. ನಾವು ಫ್ರೆಶ್ ಕುಡಿದ್ವಿ. ಇನ್ನೂ ಶೇಕ್ ಆಗಿಲ್ಲ, ಶೇಕ್ ಕುಡಿಬೇಕು. ಈಗ ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ವಿ. ಪೂಜೆ ಮಾಡಬೇಕಾದ್ರೆ ಸಿಗ್ತೀನಿ.
ನಾನು ಹೇಳ್ತೀನಿ.
ಇಲ್ಲ ಬೇಡ ಕಣೆ, ನನಗೆ.
ಆ, ಇಲ್ಲ, ನನಗೆ ಕೇಳ.
ಏಯ್ ಸೋನು, ಸ್ಟಾರ್ಟ್ ಮಾಡಿದ್ದೇನೆ ನೋಡಿ ಫ್ರೆಂಡ್ಸ್. ನಮ್ಮಮ್ಮ ನನ್ನ ಮಗಳು ಬರ್ತಡೇಗೆ ಏನ್ ಕೊಟ್ಟಿರ್ಬೋದು ಹೇಳಿ ಗಿಫ್ಟು?
ಫೇಸ್ ವಾಶ್ ಕೊಟ್ಟಿದ್ದೀನಿ ಮೇಡಮ್. ಇದಕ್ಕಿಂತ ಬೇಕಾ? ಫೇಸ್ ಚೆನ್ನಾಗಿದ್ರೆ ಎಲ್ಲ ಮಾಡ್ಬೋದು.
ಯಾರು ಮೇಡಮ್, ಯಾರು ಸರ್?
ಇವಾಗೊಂದು ಫೇಸ್ ವಾಶ್ ಬೇಕಂದ.
ಹಾಯ್ ಅನ್ನಿ.
ನಮ್ಗೆ ಯಾವಾಗ ಏನು ತಗೋ.
ಹಾಯ್.
ನಿಮ್ ಬರ್ತಡೇಗೆ ಸೀರೆ ಕೊಡ್ಸಿದೀನಲ್ಲಮ್ಮ, ಈ ಬರ್ತಡೇಗೂ ಸೀರೆನೇ ಅಮ್ಮ.
ನನಗೆ ಅಂತ ನಿಂತಿದ್ದೆಲ್ಲ ಬೇಡಮ್ಮ.
ಏನ್ ಅಂತದು ಒಂದ್ ಸಾವಿರ ರೂಪಾಯಿ ಸೀರೆ ಕೊಡ್ಸಿದೀನಿ, ಇನ್ನೇನು?
ಆ, ಇವಾಗ ಅದು ಬೇಡ, ಇಬ್ರು ಸೇರಿ ಒಂದು ಸೀರೆ ತಗೋಬೇಕು, ಚೆನ್ನಾಗಿರೋದು.
ಏ ಬೇಡ, ನೀನೊಂದ್ ಸಾವಿರ ನಾನೊಂದ್ ಸಾವಿರ, ಎರಡ್ ಸಾವಿರ ರೂಪಾಯಿ ಸೀರೆ.
ಆ, ನಾನು ಬೇಕಾದ್ರೆ ಸ್ವಲ್ಪ ಬರ್ತೀನಿ, ಚೆನ್ನಾಗಿರೋದು ಇರ್ಬೇಕು.
ಏನ್ ಫುಲ್ ಪೀಸ್ಫುಲ್ ನಿದ್ದೆ ಅಲ್ಲ,
ಆವಾಗ ನಮ್ದು ಲೆಕ್ಕ ಬರಲ್ಲ.
ಏನಿಲ್ಲ, ನಿನ್ ಲೆಕ್ಕ.
ಪೀಸ್ಫುಲ್ ನಿದ್ದೆ.
ಸೀರೆ ಕೊಡಿಸ್ತಾರಾ ಅಮ್ಮ?
ಅಪ್ಪಂದು
ನಾನ್ ಸಾಯೋವರೆಗೂ ಕೊಡಿಸ್ಲೇಬೇಕು ಮಕ್ಕಳುಗಳು. ಯಾಕೆ ಅಷ್ಟು ಕೊಡಕ್ಕೂ ಯೋಗ್ಯತೆಗಳಿಲ್ವಾ
ಮಧ್ಯರಾತ್ರಿ
ಒಬ್ರು ಮಾತಾಡ್ರಿ.
ನಿಮ್ಗೆ?
ಅಲ್ಲ ಕಣೆ, ಈಗ ನಿಮ್ಮಮ್ಮ ಇಲ್ಲೋಡು ಇಲ್ಲ.
ಅಲ್ಲೋಡಲ್ಲಿ ನನ್ ಗಂಡನ ರಿಯಾಕ್ಷನ್.
ಏಯ್ ಶುಶ್, ಏಯ್ ಟಿಕ್ಲಿ, ಅವ್ರು ಸೀರೆ ಕೊಡ್ಸ್ಬೇಕಾದ್ರೆ ಯಾಕಮ್ಮ ಇದಿಲ್ಲ ಅಂತ ಬರೀ ನಾಟಕ. ಇವಾಗ ನೋಡು ಸೀರೆ ಕೇಳ್ತಾವ್ರೆ,
ನೀನ್ ತಾನೇ ಹೇಳಿದ್ದು ಬರ್ತಡೆ ಕೊಡಿಸ್ತೀನಿ ಅಂತ.
ಯಾಕೆ ಇವಾಗ ಕೊಡಿಸ್ತಿದ್ಯಾ ಅಂತ ಹೇಳ್ತಾರೆ.
ನಮ್ಮ ಅಮ್ಮನ ಗಿಫ್ಟ್ ಈ ಸಲ ಬರ್ಡೇಗೆ ವಾಚಪ್ಪ. ನನ್ನ ಕಡೆಯಿಂದ ಕೇಳ್ಬಿಟ್ಟೈತೆ, ನಾನು ಕೊಡಿಸ್ತೀನಿ ವಾಚ್.
ಬೇಡ ಬಿಡು ಸುಷ್ಮಾ, ವಾಚ್.
ಚೈನ್ ಬೇಕಾ? ಚೈನ್ದ ಬೆಲ್ಟ್ದ?
ವಾಚ್ ಬೇಡ ಬಿಡ ಸುಷ್ಮಾ, ಇರೋದನ್ನೇ ಮೇಂಟೈನ್ ಮಾಡ್ಕೋಬೇಕು.
ಏ ಕೇಳಿದಿ ಹೇಳಮ್ಮ. ಡಿಜಿಟಲ್, ಡಿಜಿಟಲ್ದು ಕೇಳಿದಿರ
ಹಾಂ,
ನಿಮ್ಮಮ್ಮ ಡಿಜಿಟಲ್ ಸೋನು ಇದೇನೇ ಮಾಡಕ್ಕೆ ಗೊತ್ತಿಲ್ಲ.
ವಾಚ್ದು? ನಾನು ಹೇಳ್ಕೊಡ್ತೀನಿ ಅಮ್ಮ. ಚೈನ್ ಬೇಕಾ, ಬೆಲ್ಟ್ ಬೇಕಮ್ಮ ನಿಂಗೆ?
ಏ, ವಾಚ್ ಎಲ್ಲ ಬೇಡ ಬಿಡ ಸುಷ್ಮಾ.
ಅಲ್ಲೋ, ನೀ ಕೇಳಿದ್ಯಾ, ನಾನು ಕೊಡಿಸ್ತೀನಿ ಹೇಳಮ್ಮ.
ಕೇಳಿ ಇವಾಗ ಅಕ್ಕ ಏನಂದ್ರಲ್ಲ, ನೀನು ಕೊಟ್ಬಿಡು ನಾನು ಕೊಟ್ಬಿಟ್ಟು ಮುಗ್ಗಿದಷ್ಟು ಚೆನ್ನಾಗಿರೋ ಸೀರೆ ಬೇಕು ಅಷ್ಟೇ.
ಮ ಸೀರೆ ಅದೇನು ಉಟ್ಕೋತೀಯಮ್ಮ?
ಎಷ್ಟು ಸೀರೆ ಕಣೆ ನಿಮ್ಮಮ್ಮ, ಯಾವಾಗ ಹೋದ್ರು ಸೀರೆ. ಆಮೇಲೆ ನಮ್ಗೆ ಹೇಳೋದು ನೀವೇನು ತಗೋಬೇಡ್ರಿ ಅಂತ. ಇವ್ರು ಮಾತ್ರ ತಗೋಬೇಕು, ನಾವು ತಗೋ
ಅಯ್ಯ, ನಾನು
ಅದು ಹೋದಾಗೆಲ್ಲ ಒಂದೊಂದು ಸೀರೆ.
ಒಂದೊಂದ್ ಸೀರೆ ಸೀರೆ ತಗೊಂಡೆ ಗೊತ್ತಾ?
ಈ ವರ್ಷನೇ ತಗೊಂಡಿರೋದು ನಾನು ಹೋಗ್ಲೇ.
ಸೋಜು ಸೂಜು ಮಲ್ಲಿಗೆ.
ನಿನ್ನೆ ಹಾಕೊಂಡಿರೋದು ನಿಮ್ಮ ಪೂಜೆಗೆ. ಅಯ್ಯೋ, ನಮ್ಮ ಫ್ಯಾಕ್ಟ್ರಿ ಅವ್ರ ಕಣ್ಣೆಲ್ಲ ನನ್ನ ಮೇಲೆ. ಕಾಮಿ ನಮ್ಮ ಮೇಡಮ್ ಅಂತ ಅವರು, ಶ್ರುತಿ ಅಂತ ಅವರೇ.
ದೃಷ್ಟಿ ತೆಗೆಸ್ಕೊಂಡ್ರಾ? ಮಾ ಅಮ್ಮ ಅಮ್ಮ ಬಂತು ಅಲ್ಲಿ.
ಲಕ್ಷ್ಮೀ ಸೂಪರ್ ಕಾಣಿಸ್ತಿದೆ ಸೇರಿ, ಕಾಂಬಿನೇಷನ್ ಸೂಪರ್. ಅದನ್ನ ನನ್ನ ಫ್ಯಾಕ್ಟ್ರಿ ಮೇಡಮ್ ಕೊಂಡ ಕೊಟ್ಟಿದ್ದಾರೆ.
ನನ್ ಬರ್ತಡೇಗೆ ಯಾ ಏನ್ ಕೊಡ್ಸಿದ್ರು ಅವ? ಏನು ಕೊಡ್ಸಿಲ್ಲ.
ಅಮ್ಮ, ನಾನ್ ಕೊಟ್ಟಿಲ್ವಮ್ಮ? ನನ್
ಈ ತನಿ ಸುಮ್ಮನೆ ಅಂತೂ ಬರಲ್ಲ, ನಮ್ಮ ಮನೆಯಿಂದ ಏನಾದ್ರು ಎತ್ಕೊ ಹೋಗಕ್ಕೆ ಬರ್ತಾಳೆ ಯಾವಾಗ.
ಹೌದಾ?
ಬಾಯ್ ಮುಚ್ಚಾಯ್ತು.
ಎಲ್ಲ ತನಿ ಮೇಲೆ ಹೇಳಿ.
ಹ್ಮ್ ಹ್ಮ್ ಹೇಳ್ತೀನಿ ನಾನೇ ಅವ್ರ ಮನೆಯಿಂದ ಏನೋ
ಹಾ ಹಾ ಹೇಳು.
ಅಯ್ಯೋ, ಪೆನ್ ಪೆನ್ಸಿಲ್ ಅಂತ
ಎತ್ಕೋಗಿದ್ದೀನಿ ನಾನು.
ಹ್ಞೂ, ಇವಳು ಎತ್ಕೊಳ್ಳೋ ಅಥಾರಿಟಿ ಐತೆ, ಅದಕ್ಕೆ ಎತ್ಕೊಳ್ಳೋದು ಅವಳು.
ಇಸ್ಕೊಟ್ಬಿಡಮ್ಮ.
ಆ, ನಾ- ನಾನು ಎತ್ಕೊಂಡ ನಿಮ್ಮ
ಅವಳು ಬೇಕಂತ
ಹಾ, ಎತ್ಕೋ.
ಮನೆ, ನಿಮ್ಮ ಮನೆ,
ಏನ್ ಬೇಕು? ನನ್ ಬುಲೆಟ್ ಬೇಕಾ? ಕಾರ್ ಬೇಕಾ? ನನ್ ಬೈಕ್ ಬೇಕಾ?
ನಿಮ್ಮ ಮನೆ ನನ್ನ ಹೆಸರು ಬರ್ಸ್ಕೊಂಡ.
ಹಾ, ಬರ್ಸ್ಕೊ. ಬಾ, ಟ್ರಾನ್ಸ್ಫರ್ ಮಾಡ್ಲಾ?
ಮಾಯ್, ಯಾರು ಹೇಳ್ಕೊಟ್ರು ನಿಂಗೆ ಇವೆಲ್ಲ?
ವಾಟ್ಸಪ್ ಅಲ್ಲಿ ವಾಟ್ಸಪ್ ಅಲ್ಲಿ ಕಳ್ಸ್ಲಾ? ಹಾ,
ಮಾತು.
ತನಿ ಇನ್ನೇನ್ ಬೇಕು? ಎತ್ಕೊ ಬರ್ತಾನೆ ಎಲ್ಲ, ಎಲ್ಲ ಎತ್ಕೊ ಬರ್ತಾನೆ ತನಿ.
ತನಿ ಇಲ್ಲೋಡ್, ನಿಮ್ಮ ಮನೆ ಬೇಕಂತೆ ಅವನಿಗೆ, ನಿಮ್ಮ ಮನೆ ಬರ್ಸ್ಕೊಡ್ಬೇಕು.
ಆ ಕಾರೆಲ್ಲ ಎತ್ಕೊ ಬರ್ತಾನೆ.
ಎತ್ಕೊ ಎತ್ಕೊ.
ಎತ್ಕೊಂಡು ಹೋಯ್ತೀವಿ ಬ್ರೋ.
ಇದು ಮನೆ, ಇದು ಮನೆ ನಮ್ಮ ಅಮ್ಮನ ಹೆಸರಲ್ಲಿ, ನಿಮ್ಮ ಮನೆ ನಮ್ಮ
ಬಾ, ಕವರ್ ಕೊಡು ಸೋನು ಒಂದು. ಸೋನು, ಕವರ್ ಕೊಡು ಸೋನು ಒಂದು. ಎಲ್ಲ ಎತ್ಕೊಂಡು ಹೋಗ್ತೀವಿ ನಾವು.
ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಇವ್ರನ್ನೇ ಎತ್ಕೊಂಡು ಹೋಗ್ಬಿಡೋಣ.
ಮಾಡಿ, ಶೇರ್ ಮಾಡಿ,
ಬರೋ, ನೀನೇ ಬರೋ. ನಮ್ಗೆ ನಾವ್ ಎತ್ಕೊಂಡು ಹೋಗ್ತೀವಿ ಅಷ್ಟೇ.
ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಟಮ್ನ ಟರ್ನ್ ಮಾಡಿ.
ಇರು ಸೋನು ಒಂದು ನಿಮಿಷ.
ಮಾಡಿ.
Bye friends, will see you in the evening.
Okay friends, bye ಅನ್ಬಿಡು ಹೋಗೋಣ. Okay friends, bye.
Okay friends, bye friends.
Like ಮಾಡಿ,
Happy Shivaratri ಹೇಳಮ್ಮ.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. Happy Shivaratri.
Will see you in the evening.
Shivaratri
Will see you in the evening ಅನ್ನೋ.
Shivaratri ಹಬ್ಬದ ಶುಭಾಶಯಗಳು.
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಫ್ರೆಂಡ್ಸ್, ಇವರೆಲ್ಲ ಇವರು ಮನೆ ಒರೆಸ್ತಾ ಇದ್ದಾರೆ, ಇವರು ಮಲಗಿದ್ದಾರೆ. ಪೂಜೆ ಸಾಮಾನು ರೆಡಿ ಇದೆ. ನಾನು ಶೇಕ್ ನೀರ್ದು ನೀರು ಕುಡಿತಾ ಇದ್ದೀನಿ. ಅವಿನಾಶ್ ಅವ್ರು ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ನಾನು ಕೆಲಸ ಮಾಡಿಬಿಟ್ಟು ಅಡುಗೆ ಮನೆ ಕ್ಲೀನಿಂಗು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕೂತಿದ್ದೀನಿ. ಸ್ನಾನಕ್ಕೆ ಹೋಗೋಕ್ಕೆ ವೇಟಿಂಗ್ ಮಾಡ್ತಾಯಿದ್ದೀನಿ. ಕ್ಯೂ ಸಿಸ್ಟಮ್ ಆಗಿಬಿಟ್ಟಿದೆ ಬಾತ್ರೂಮಲ್ಲಿ. ಇವಾಗ ಸ್ಕಂದ ಅವರು ಇದ್ದಾರೆ, ಅವ್ರು ಬಂದಮೇಲೆ ನಾವು ಸ್ನಾನಕ್ಕೆ ಹೋಗ್ತೀವಿ. ಇವರು ಒಂಚೂರು ಹೆಲ್ಪ್ ಮಾಡೋಣ ಮಕ್ಕಳಿಗೆ ಅಂದಿರ ಮಲ್ಗವ್ರೆ.
ಆಗಲ್ಲ, ಏಜ್ ಆಗಿದೆ ನಮಗೆ. ನಮಗೆ ಒಬ್ರು ಮಾಡಿಕೊಟ್ರೆ ಹಿಂಗೆ ಮನಿಕೋತೀವಿ.
ನನ್ನ ಗಂಡ ನೀಟಾಗಿ ಇವತ್ತು ಪೂಜೆ ಮಾಡಿ ಭಕ್ತಿಯಿಂದ ಒಳ್ಳೆ ಬುದ್ಧಿ ಕೊಟ್ಟವನ್ ದೇವರು.
ಹ್ಮ್
ಪೂಜೆ ಮಾಡು ಅಂದರೆ ಮಾಡಲ್ಲ ನೋಡಿ.
ಹ್ಮ್.
ಕೈಯೆಲ್ಲ ಅರ್ಶಿನ ಆಗಿ ಹೊಸ್ಲಿಗೆಲ್ಲ ಕುಂಕುಮ ಇಟ್ಟು ಗುಡ್ ಬಾಯ್ ಆಗಿದ್ದಾನೆ. ದಾಸವಾಳ ಬಿಟ್ಟಿದೆ, ರೋಸ್ ಬಿಟ್ಟಿದೆ, ಡೈಲಿ ಒಂದೊಂದು ಹೂವು ಬಿಡುತ್ತೆ ನಮ್ಮ ಗಿಡಗಳು. ಈಗ ಈಗ ಅಮ್ಮನ ಮನೆಗೆ ಹೋಗಬೇಕು ಅಂತ ರೆಡಿ ಆಗಿದ್ದೀವಿ. ಆಟೋ ಬುಕ್ ಮಾಡಿದ್ದೀನಿ, ಬಂದಿದೆ, ಬರುತ್ತೆ, ಹೋಗ್ಬೇಕೀಗ. ಬರೀ ಅವಲಿಂದ ಶೋಕಿನೇ ಆಯಿತು. ಅಮ್ಮನ ಮನೆಗೆ ಬಂದ್ವಿ ಫ್ರೆಂಡ್ಸ್. ಅಮ್ಮ ಅವ್ರ ಮನೇಲಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ತಾವ್ರೆ. ನಾವು ಹಂಗೆ ಮಲ್ಕೊಂಡು ಸುಮ್ಮನೆ ಮಲ್ಕೊಂಡಿದ್ದೀವಿ, ಏನು ಮಾಡೋಣ. ಅವಿನಾಶ್ ಅವರು ಇವತ್ತೇನೋ ಹೊರಗಡೆ ಕೆಲಸ ಇದೆ ಅಂತ ಹೋಗಿದ್ದಾರೆ, ಏನೂ ಬಂದಿಲ್ಲ, ಬರ್ತಾರೆ, ಲೇಟ್ ಆಗುತ್ತೆ ಇವತ್ತು. ಮೇಡಮ್ ಅವರು ಓದ್ತಾ ಇದ್ದಾರೆ, ನಾವು ಮಲಗಿದ್ದೀವಿ.
Baby Tanishka.
Hi friend.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸ್ಮೈಲ್.
ಸತ್ಯಧರ್ಮನ
ಯಾ ದೇವಿ ಹೇಳಮ್ಮ, ಯಾ ದೇವಿ ಸರ್ವಭೂತೇಷು
ಯಾದೇವಿ ಸರ್ವಭೂತೇಷು
ಮಾತೃರೂಪೇಣ
ಮಾತೃರೂಪೇಣ ಸಂಸ್ಥಿತ
ಸಂಸ್ಥಿತ ನಮಸ್ತಸ್ಮೈ
ನಮಸ್ತಸ್ಮೈ ನಮಸ್ತಸ್ಮೈ ನಮೋ ನಮಃ.
ನಮಸ್ತಸ್ಮೈ ನಮೋ ನಮಃ. ವಕ್ರತುಂಡ
ವಕ್ರತುಂಡ ಮಹಾಮಾಯೆ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವೀರ್ಯ ತುರುವೇ ಧರ್ಮ ಸರ್ವತಾರಿಷು ಧರ್ಮ ಅನ್ನಪೂರ್ಣೆ
ಮಹಾಕಾಯ ಕೋಟಿ ಸೂರ್ಯ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅನ್ನಪೂರ್ಣೆ ಅಮ್ಮ. ಹಾ ಹೇಳಮ್ಮ.
ಅನ್ನಪೂರ್ಣೆ
ಹಾ ಸುಮ್ಮನೆ ಇರು ಸ್ಕಂದಮ್ಮ. ಹಾ ಹೇಳಪ್ಪ ಕಂದ.
ಏನು ಅನ್ನಪೂರ್ಣೆ ಸದಾಪೂರ್ಣೆ ಸಂತರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥ ನಿಶಾಂತರ್ಯ ಪಾರ್ವತಿ ನಮಃ.
ಹಾ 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 ಹ್ಮ್ ಅನ್ನದಾತ
ಅನ್ನ ಅನ್ನದಾತ ಸುಖಿನೋ ಭವಂತು. Touch your path and bless slowly upon your path.
ಆಮೇಲೆ ಪೂಜ್ಯಯ್ಯ ರಾಘವೇಂದ್ರಾಯ.
ಹೇಳಿದ್ನಲ್ಲ.
ದೀಪ ತಗೊಮ್ಮ.
ಪೂಜ್ಯ ರಾಘವೇಂದ್ರಾಯ ಸತ್ಯಧರ್ಮನವರ ಬರದ ತಪ್ಪರುಂದ ಮಮತಂ
ಬಿಡು, ಉರ್ಬಾರ್ದು.
ಹಾಲಲ್ಲಾದರೂ ಹಾಕು ಹೇಳ್ಬಿಡು.
ಹಾಲಲ್ಲಾದರುವಾದ ನೀರಲ್ಲಾದರು ರಾಘವೇಂದ್ರ.
ರಾಘವೇಂದ್ರ
ಹಾಲಲ್ಲಿ ತನ ನೀರಲ್ಲಿ ಮೀನ ಅಯ್ಯ
ಇರುವೆ
ರಾಘವೇಂದ್ರ. ಹಾಲಲ್ಲಿ ಒಣಗಿಸು ನೆಲದಲ್ಲಿ ಮನದಿಸು ರಾಘವೇಂದ್ರ.
ಬಿಸಿಲಲ್ಲಿ ನೀನ್ ದೊಡ್ಡ ಕಣೆ. ಹ್ಮ್
ಹಾಲಲ್ಲಿ ತೆನೆ ನೀರಲ್ಲಿ ಮೀನಾದಿ ಹಾಯ ತಿರುವೆ ರಾಘವೇಂದ್ರ.
ಹ್ಮ್ ಹ್ಮ್
ಹಾಲಲ್ಲಾದರುವ ನೀರಲ್ಲಾದರುವ.
ಯಾರು ಬರ್ತೀರಮ್ಮ? ಹೋಗಿ ಬಂದ್ಬಿಡ್ಲಮ್ಮ ನಾನು.
ಹ್ಮ್
ಅದಕ್ಕೆ ಎಣ್ಣೆಲಿ ಕರ್ಬಿಟ್ಟು ರಸ.
ಒಂದೊಂದು ಚುಟ್ಟಾತನ.
ಹ್ಞೂ ಅಂದ್ರೆ ಫ್ರೆಂಡ್ಸ್ ಎಲ್ಲರೂ ಇವಾಗ ಪರಮಾತ್ಮನ್ನ ನೋಡ್ತಾ ಇದ್ದಾರೆ. ಸಾರಿ, ಈ ಪರಮಾತ್ಮ ಅಲ್ಲ, ಈ ಪರಮಾತ್ಮನ.
ಈಗ ಅಣ್ಣ ಹೋಗ್ತಾ ಇದ್ದಾನೆ ಅವ್ರ ಮನೆಗೆ, ಅವರ ಅತ್ತೆ ಮನೆಗೆ.
ಬಾಯ್ ಬಾಯ್ ಮಾಮ ಅಂತ.
ಬಾಯ್ ಬಾಯ್ ಜನರೇ, ಬಾಯ್ ಬಾಯ್.
<laughs>
ಇವಾಗ ಊಟ ಮುಗಿಸ್ಕೊಂಡು ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋನ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ಪಕ್ಕ ಇರೋ ಬೆಲ್ ಬಟನ್ನ ಒತ್ತಿ. ಸೊ ಅದರಿಂದ ನಿಮಗೆ ಫಸ್ಟ್ ನೋಟಿಫಿಕೇಷನ್, ನಾವು ಯಾವುದೇ ವಿಡಿಯೋ ಮಾಡಿದ್ರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬಾಯ್ ಬಾಯ್ ಹೇಳಮ್ಮ, ಬಾಯ್ ಅಂತ ಹೇಳಮ್ಮ.
Bye, good night.